ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪೆ. ವೀಕ್ಷಕರೇ, ಚಳಿಗಾಲ ಈಗಾಗಲೇ ಶುರುವಾಗಿದೆ. ಚಳಿಗಾಲದಲ್ಲಿ ನಾವೆಲ್ಲರೂ ಕೂಡ ಹುಷಾರಾಗಿರ್ಬೇಕು. ಯಾಕೆ ಅಂದ್ರೆ ಈ ಸೀಸನ್ನಲ್ಲಿ, ಅಂದ್ರೆ ವಿಂಟರ್ ಸೀಸನ್ನಲ್ಲಿ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ನಮ್ಮನ್ನ ಕಾಡುತ್ತೆ. ಅದರಲ್ಲೂ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಬ್ರೈನ್ ಸ್ಟ್ರೋಕ್ನಂತಹ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತೆ. ಇದಕ್ಕೆ ಕಾರಣ ಕೋಲ್ಡ್ ವೆದರ್. ಇಂತಹ ಸಮಸ್ಯೆಗಳು ನಮ್ಮನ್ನ ಕಾಡಬಾರ್ದು ಅಂದ್ರೆ ಕೆಲವೊಂದು ಆಹಾರಗಳನ್ನ ಚಳಿಗಾಲದಲ್ಲಿ ತಿನ್ನದೇ ಇದ್ರೇನೆ ಒಳ್ಳೇದು. ಹಾಗಾದ್ರೆ ಚಳಿಗಾಲದಲ್ಲಿ ಯಾವ ಆಹಾರಗಳಿಂದ ದೂರ ಇರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ತಂಪು ಆಹಾರಗಳಿಂದ ದಯವಿಟ್ಟು ದೂರ ಇರಿ. ಚಳಿಗಾಲದಲ್ಲೂ ಕೆಲವರು ಕೋಲ್ಡ್ ಡ್ರಿಂಕ್ಸ್, ಐಸ್ ಕ್ರೀಮ್ಗಳನ್ನ ತಿಂತಾರೆ. ಅವರಿಗೆ ಎಷ್ಟೇ ಹೇಳಿದ್ರೂ ಅರ್ಥ ಆಗಲ್ಲ. ಏನಾಗಲ್ಲ ತಿಂದ್ರೆ, ಅವತ್ ನಾನು ತಿಂದೆ, ಆ ಸರಿ ತಿಂದೆ, ಈ ಸರಿ ತಿಂದೆ, ನಂಗೇನೂ ಆಗಲ್ಲ ಅಂತ ಹೇಳಿ ನೆಪಗಳನ್ನ ಹೇಳ್ತಾರೆ. ಆದ್ರೆ ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಇದರಿಂದ ದೇಹದ ರಕ್ಷಣಾ ವ್ಯವಸ್ಥೆಗೆ ದೊಡ್ಡ ಪೆಟ್ಟಾಗತ್ತೆ. ಮುಖ್ಯವಾಗಿ ಚಳಿಗಾಲದಲ್ಲಿ ದೇಹವನ್ನ ತಂಪಾಗಿಸಿರ್ಬಾರ್ದು, ಅಂದ್ರೆ ಕೋಲ್ಡ್ ಆಗಿ ಇಡಬಾರ್ದು. ಬದಲಿಗೆ ಹೆಚ್ಚು ಉಷ್ಣವನ್ನ ಹೊಂದಿರುವಂತಹ ಆಹಾರಗಳನ್ನ ಸೇವಿಸಬೇಕು ಅಂತ ಪೌಷ್ಟಿಕ ತಜ್ಞರೇ ಹೇಳ್ತಾರೆ. ಚಳಿಗಾಲದಲ್ಲಿ ತಂಪಾದ ಆಹಾರ ಸೇವನೆ ದೇಹವನ್ನ ಮತ್ತಷ್ಟು ಕೋಲ್ಡ್ ಮಾಡುತ್ತೆ. ಇದು ಅನೇಕ ಕಾಯಿಲೆಗಳಿಗೆ ಕಾರಣ ಆಗತ್ತೆ, ಹುಷಾರು. ಎರಡನೇದು, ನಾನ್ ವೆಜ್ ತಿಂತೀರಾ, ಸ್ವಲ್ಪ ಹುಷಾರು. ನಾನ್ ವೆಜ್ ತಿನ್ಲೇಬೇಡಿ ಅಂತ ಹೇಳಲ್ಲ, ಸ್ವಲ್ಪ ಕಡಿಮೆ ಮಾಡಿ ಅಂತ. ಚಳಿಗಾಲದಲ್ಲಿ ಈ ಮಾಂಸಾಹಾರ ಇದೆಯಲ್ಲ, ತುಂಬಾನೇ ಡೇಂಜರು. ಇದು ಗಟ್ಟಿ ಆಹಾರ, ಜೀರ್ಣ ಆಗೋದಕ್ಕೆ ತುಂಬಾನೇ ಟೈಮ್ ಬೇಕಾಗತ್ತೆ. ಇದು ನಿಮ್ಮ ಜೀರ್ಣಕ್ರಿಯೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಇದರಿಂದ ಮಲಬದ್ಧತೆಯಂತಹ ಸಮಸ್ಯೆ ಹೆಚ್ಚಾಗುತ್ತೆ. ಇನ್ನು ನಾನ್ ವೆಜ್ ತಿನ್ಲೇಬೇಡಿ ಅಂತ ಹೇಳಿ ಯಾರೂ ಕೂಡ ಹೇಳೋದಿಲ್ಲ, ಆದ್ರೆ ಸ್ವಲ್ಪ ಲಿಮಿಟ್ನಲ್ಲಿರ್ಲಿ, ಕ್ವಾಂಟಿಟಿಯನ್ನ ಕಡಿಮೆ ಮಾಡ್ಕೊಳ್ಳಿ. ಮೂರನೇದು, ಕುರುಕುಲು ತಿಂಡಿಗಳಿಂದ ದಯವಿಟ್ಟು ದೂರ ಇರಿ. ಚಳಿಗಾಲದಲ್ಲಿ ಕುರುಕುಲು ತಿಂಡಿಗಳನ್ನ ತಿನ್ನೋದಕ್ಕೆ ವಾವ್ ಅಂತ ಅನ್ಸುತ್ತೆ. ಕರುಮ್ ಕುರುಮ್ ಏನಾದ್ರೂ ತಿನ್ನೋದಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಅದ್ರಲ್ಲೂ ಮೆಣಸಿನ್ಕಾಯಿ ಬಜ್ಜಿ, ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳನ್ನ ಚಳಿಗಾಲದಲ್ಲಿಯೇ ಹೆಚ್ಚಾಗಿ ತಿನ್ಬೇಕು ಅಂತ ಅನ್ಸುತ್ತೆ. ಇದು ದೇಹದ ತೂಕವನ್ನ ಹೆಚ್ಚಿಸುತ್ತೆ. ಕೊಬ್ಬಿನಾಂಶದ ಜೊತೆಗೆ ಬೊಜ್ಜಿಗೆ ಕಾರಣ ಆಗ್ಬೋದು. ಬೊಜ್ಜು ಜಾಸ್ತಿ ಆಯ್ತು ಅಂದ್ರೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಯ್ತು ಅಂತಂದ್ರೆ ಎಂತಹ ಭಯಾನಕ ಕಾಯಿಲೆಗಳು ನಮ್ಮನ್ನ ಕಾಡುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಜೊತೆಗೆ ಉರಿಯೂತದ ಸಮಸ್ಯೆಗೂ ಕೂಡ ಕಾರಣ ಆಗ್ಬೋದು. ಇನ್ನು ಈ ಕುರುಕುಲು ತಿಂಡಿ ಬರೀ ಚಳಿಗಾಲ ಅಲ್ಲ, ಎಲ್ಲಾ ಸೀಸನ್ಗಳಲ್ಲೂ ಸ್ವಲ್ಪ ಡೇಂಜರೇ. ನಾಲ್ಕನೇದು, ಸ್ವೀಟ್ಸ್ ಹೆಚ್ಚಾಗಿ ತಿನ್ಬೇಡಿ. ಚಳಿಗಾಲದಲ್ಲಿ ಸಿಹಿ ತಿಂಡಿಗೂ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅದರಲ್ಲೂ ಸಕ್ಕರೆಯಿಂದ ತಯಾರಿಸಿದ ಈ ಸ್ವೀಟ್ಸ್ಗಳಲ್ಲಿ ಕ್ಯಾಲೋರಿ ಜಾಸ್ತಿ ಇರುತ್ತೆ. ಇಂತಹ ಆಹಾರಗಳನ್ನ ಹೆಚ್ಚು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಕೆಡುತ್ತೆ. ಇನ್ನು ಸಿಹಿ ತಿಂಡಿಗಳು ರಕ್ತದಲ್ಲಿ ಸಕ್ಕರೆ ಅಂಶವನ್ನ ಹೆಚ್ಚು ಮಾಡುತ್ತೆ, ಹುಷಾರು. ಇದರಿಂದ ರೋಗ ನಿರೋಧಕ ಶಕ್ತಿ ಕುಗ್ಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಆದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ಬೇಕು ಅನ್ನೋದು ನಿಮ್ಗೂ ಗೊತ್ತಿದೆ. ಐದನೇದು, ಬೇಕರಿ ಫುಡ್ನಿಂದ ಸ್ವಲ್ಪ ಹುಷಾರು. ವೀಕ್ಷಕರೇ, ಚಳಿಗಾಲದಲ್ಲಿ ಬೇಕರಿಯಲ್ಲಿ ಸಂಸ್ಕರಿಸಿದ ಆಹಾರಗಳಿಂದ ದೂರ ಉಳಿಲೇಬೇಕು. ಯಾಕೆ ಅಂದ್ರೆ ಮೈದಾದಿಂದ ತಯಾರು ಮಾಡಿರುವ ಇಂತಹ ಆಹಾರಗಳು ಜೀರ್ಣಕ್ರಿಯೆಯನ್ನ ತಗ್ಗಿಸುತ್ತೆ, ಮಲಬದ್ಧತೆಯನ್ನ ಉಂಟು ಮಾಡುತ್ತೆ. ಅದೇ ರೀತಿ ಡೈರಿ ಉತ್ಪನ್ನಗಳಿಂದಲೂ ಕೂಡ ನೀವು ದೂರ ಇರಿ. ಇನ್ನು ವೀಕ್ಷಕರೇ, ಚಳಿಗಾಲದಲ್ಲಿ ದಯವಿಟ್ಟು ದಯವಿಟ್ಟು ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್. ಕೋಲ್ಡ್ ವೆದರ್ನಲ್ಲಿ ಆರೋಗ್ಯದಲ್ಲಿ ಎಲ್ಲರೂ ಕೂಡ ಕೇರ್ಫುಲ್ ಆಗಿರಬೇಕು. ಹೀಗಾಗಿ ನಿಮ್ಮ ಆರೋಗ್ಯದ ಮೇಲೆ ನೀವೇ ಕೇರ್ ತಗೋಬೇಕು, ನಿಮ್ಮ ಆರೋಗ್ಯವನ್ನ ನೀವೇ ಕೇರ್ ಮಾಡಬೇಕು. ಆಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತ ಈಗಲೇ ಸ್ವಲ್ಪ ಹುಷಾರಾಗಿರ್ಬೇಕು. ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ. ಇವತ್ತಿನಿಂದಲೇ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ಕೊಡ್ತೀರಲ್ಲ ವೀಕ್ಷಕರೇ? ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ರೆ ಶೇರ್ ಮಾಡಿ, ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.